ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿ ಪ್ರಭಾವಿ ಸಚಿವರಿಂದ ಭೂ ಕಬಳಿಕೆ ಶೀಘ್ರದಲ್ಲೇ ದಾಖಲೆ ಬಿಡುಗಡೆ ಮಾಡುವೆ ಎಂದು ನಗರದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ. ರಾಮಗೌಡ್ ಪಾಟೀಲ್, Prajarajya Kannada News, ಬೆಳಗಾವಿ.
ಅಭಿವೃದ್ಧಿ ಶೂನ್ಯ, ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿರುವಂತಹ ಸರ್ಕಾರ. ಎಲ್ಲ ಸಚಿವರು ಬಹುತೇಕ ಒಂದಲ್ಲ ಒಂದು ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥದ್ದು ಕಾಣ್ತಾ ಇದೆ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರ ಅಭಿವೃದ್ಧಿಗಾಗಿ ಇರುವಂತಹ ಕಾರ್ಮಿಕ ಕಲ್ಯಾಣ ನಿಧಿಯನ್ನ ಕಾರ್ಮಿಕರ ಆರೋಗ್ಯ ತಪಾಸಣೆ ಮಾಡಿದೀವಿ ಅಂತ ಹೇಳಿ ಆರೋಗ್ಯ ತಪಾಸಣೆ ಮಾಡಲಾರದೆ ಬಿಲ್ಲನ್ನು ತೆಗೆದಿದ್ದಾರೆ. ಈ ಆರೋಪ ಸಂತೋಷ್ ಲಾಡ್ ಅವರ ಮೇಲಿದೆ. KIDBಯಲ್ಲಿ ಪ್ಲಾಟ್ಗಳನ್ನು ಹಂಚೋದಕ್ಕೆ ಮುಂಚೆನೆ ಕೋಟಿಗಟ್ಟಲೆ ಹಣವನ್ನು ಚುನಾವಣೆ ಸಂದರ್ಭದಲ್ಲಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ಆರೋಪ MB ಪಾಟೀಲ್ರ ಮೇಲೆ ಇದೆ. ಅಕ್ರಮವಾದಂತಹ ಭೂ ಕಬಳಿಕೆಯನ್ನ ಬೆಳಗಾವಿಯ ಪ್ರಭಾವಿ ಸಚಿವರು ಒಬ್ಬರು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಪೇಪರ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಕೆಲವೇ ದಿನಗಳಲ್ಲಿ ಭೂ ಕಬಳಿಕೆಯನ್ನು ಮಾಡಿರುವಂತಹ ಬೆಳಗಾವಿಯ ಸಚಿವರು ಬೆಳಕಿಗೆ ಬರೋರಿದ್ದಾರೆ. ಹಾಲಿ ಸಚಿವರಲ್ಲಿ ಒಬ್ಬರು ಅಕ್ರಮವಾಗಿ ಭೂ ಕಬಳಿಕೆಯನ್ನು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಲಭ್ಯ ಆಗಿದೆ. ಪತ್ರಿಕೆಗಳು ಕಲೆಕ್ಟ್ ಆಗ್ತಾ ಇದ್ದಾವೆ. ಸ್ವಲ್ಪ ದಿನದಲ್ಲೇ ಅದನ್ನು ಬಹಿರಂಗಪಡಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಸಚಿವರು, ಎಲ್ಲ ಇಲಾಖೆ ಒಂದಲ್ಲ ಒಂದು ಹಗರಣದಲ್ಲಿ ತುಂಬಿ ತುಳುಕ್ತಾ ಇದೆ. ರಾಜ್ಯದ ರೈತರು, ಮಹಿಳೆಯರು, ದಲಿತರು, ಯುವಕರು ಇವರನ್ನ ಸಂಪೂರ್ಣವಾಗಿ ಈ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಹಾಗಾಗಿ ತಕ್ಷಣಕ್ಕೆ ಈ ಸರ್ಕಾರ ತೊಲಗಬೇಕು ಅಂತ ಹೇಳಿ ಇಡೀ ರಾಜ್ಯದ ಜನ ಅದನ್ನು ಬಯಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಕೂಡ ಆರೋಪಿತ ಕಳಂಕಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಮುಂದುವರಿಬಾರದು ಅನ್ನುವಂತಹ ಹೋರಾಟವನ್ನು ತೀವ್ರವಾಗಿ ಕೈಗೆತ್ತಿಕೊಳ್ಳುತ್ತೆ. ಒಂದು ರಾಜ್ಯದ ಆರ್ಥಿಕ ಶಿಸ್ತನ್ನು ಕಾಪಾಡಿಕೊಳ್ಳುವಂತಹ ಬದ್ಧತೆಯನ್ನು ಎಲ್ಲ ಪಕ್ಷಗಳು ವಹಿಸಿಕೊಳ್ಳಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನರೇಂದ್ರ ಮೋದಿಯವರು ಜಾರಿಗೆ ತಂದಿರುವಂತಹ ಎಲ್ಲ ಯೋಜನೆಗಳು, ಬೇಟಿ ಬಚಾವೋ ಬೇಟಿ ಪಡಾವೋದಿಂದ ಹಿಡಿದು ಜನ್ಧನ್ ಖಾತೆಯವರೆಗೆ ಸಂಪನ್ಮೂಲವನ್ನು ವೃದ್ಧಿಗೊಳಿಸುವಂತಹ ಯೋಜನೆಗಳೇ ಇದು. ಹಾಗಾಗಿ ಅಲ್ಲಿಯೂ ಕೂಡ ಸಂಪನ್ಮೂಲವನ್ನು ವೃದ್ಧಿಗೊಳಿಸೋದ್ರಲ್ಲಿ ಜನಸಮೂಹವನ್ನು ತೊಡಗಿಸಿಕೊಳ್ಳುವಂತಹ ಯೋಜನೆಯನ್ನೇ ರೂಪಿಸ್ತೇವೆ ಹೊರತಾಗಿ ಈ ರೀತಿ ರಾಜ್ಯ ಸರ್ಕಾರದ ರೀತಿ ಅವರ ಕಡೆಯಿಂದ ಕಿತ್ತು ಇವರಿಗೆ ಕೊಡುವಂಥದ್ದನ್ನು ಮಾಡೋದಿಲ್ಲ. ನಾವು ಅವರಿಗೆ ಪ್ರತಿ ತಿಂಗಳು ಅಷ್ಟು ಹಣವನ್ನು ಸಂಪನ್ಮೂಲ ವೃದ್ಧಿಗೊಳಿಸುವ ಮೂಲಕ ಯಾವ ರೀತಿ ಕೊಡಬಹುದು, ಅದು ಬಿಜೆಪಿಯ ಮುಂದೆ ಇರುವಂತಹ ಆಲೋಚನೆ. ಇದು ಕಾಂಗ್ರೆಸ್ಗೆ ಮತ್ತೆ ಬಿಜೆಪಿಗೆ ಇರುವಂತಹ ಬಹಳ ದೊಡ್ಡ ವ್ಯತ್ಯಾಸ.
ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಿಟ್ ಅಂಡ್ ರನ್ ಥರ ಮಾತಾಡಬಾರ್ದು ಅಂತ. ಜಿಲ್ಲೆ ಇಬ್ಬರು ಸಚಿವರಲ್ಲಿ ಯಾರಾದರೂ ಭೂ ಕಬಳಿಕೆ ಮಾಡಿದ್ದಾರೆ ಅಂತ ತಿಳ್ಕೊಂಡು ದಾಖಲೆ ಸಂಗ್ರಹ ಮಾಡ್ತಾ ಇದ್ರು. ಯಾರು ದಾಖಲೆ ಸಂಗ್ರಹ ಮಾಡಿ ಮುಂದೆ ಬಂದು ಮಾತಾಡೋದಲ್ಲ. ನಿಮ್ಮ ಬಿಜೆಪಿ ಪಕ್ಷ ಶಾಸಕರ ದಾಖಲೆ ಭೂ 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 ಕಬಳಿಕೆ ಆರೋಪ ಇದೆ.
ಈಗ ನೀವು ಇದು ಬ್ಲ್ಯಾಕ್ ಮೇಲ್ ತಂತ್ರಲ್ಲ ನಿಮ್ದು.
ಸೊ ಇದು ಬರೀ ಪೊಲಿಟಿಕಲ್ ರಾಜಕೀಯ
ಭಾರತೀಯ
ನೀವು ಎಚ್ಚರಿಸ್ತಾ ಇದ್ದೀರ ಅವರಿಗೆ.
ಆರೋಪ ಪ್ರತ್ಯಾರೋಪ ಸೀಮಿತ ಆಗ್ತಾ ಇದೆ ಅಂತ.
ಜನತಾ ಪಕ್ಷದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ದಿನದಲ್ಲಿಯೇ ನಿಮ್ಮ ಮುಂದೆ ದಾಖಲೆಗಳ ಜೊತೆಗೆ ಮುಂದೆ ಬರ್ತವೆ.
ಯಾರು ಸಚಿವರು
ಯಾರು ಏನು
ಅದೇ ನಾವು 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 ನಾವು
ಅಂದ್ರೆ ಪರೋಕ್ಷವಾಗಿ ಅವ್ರು ಎಚ್ಚರಿಸ್ತಾ ಇದ್ದಾರೆ ಅವರಿಗೆ.
ಅಲರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ?
ನಾವು ಪೂರ್ಣವಾದಂತಹ ಅಧ್ಯಯನ ಮತ್ತು ಲೀಗಲ್ ಸೆಲ್ ಒಪಿನಿಯನ್ ಇಲ್ಲದೆ ಅಧಿಕೃತ ಪಕ್ಷ ಬಿಡುಗಡೆ ಮಾಡೋದಿಲ್ಲ. ಬಟ್ ಮೇಲ್ನೋಟಕ್ಕೆ ಇಷ್ಟು ಬಂದಿದೆ, ಪ್ರೈಮಾ ಫೇಸಿ ಇಷ್ಟಿದೆ, ತಕ್ಷಣದಲ್ಲಿ ಬಿಡುಗಡೆ ಮಾಡೋರು ಇದ್ದೀವಿ.
ಎಷ್ಟು ಎಕರೆ ಎಲ್ಲಿ?
ಅದನ್ನೇ ಹೇಳ್ತೀನಿ, ಕಾದ್ ನೋಡಿ
ಅಂದ್ರೆ ನೀವು ಈಗ ಎಚ್ಚರಿಕೆ ಕೊಡ್ತಾ ಇದ್ದೀರ.
ಇವತ್ತು ಸುದ್ದಿಗೋಷ್ಠಿ 6 ವರ್ಷಕ್ಕೆ ಮಾಡಬೇಕಾಗಿತ್ತು. ಅದನ್ನೇ ಏನಾದ್ರು ದಾಖಲೆ ಬಿಡುಗಡೆ ಮಾಡೋ ಸಂಬಂಧ ಇತ್ತ ಅದು, ಅಥವಾ ಈಗ ಸುದ್ದಿಗೋಷ್ಠಿ ಕಡೆ ಕಡೆ ಚೇಂಜ್ ಆಗೋದು ರೀಸನ್ ಏನಾದ್ರು ಕಾಲಾವಕಾಶ ಕೊಡ್ತಾ ಇದ್ದೀರಾ?
ಸರ್. ಈಗ ಕಳಂಕಿತ ಮುಖ್ಯಮಂತ್ರಿಗಳು ಕಾನೂನಿನ ಕುಣಿಕೆಯನ್ನು ಎದುರಿಸ್ತಾ ಇದ್ದಾರೆ. ಸೊ ಅದರೊಟ್ಟಿಗೆ ಪಕ್ಷ ಹೋರಾಟವನ್ನು ಕೈಗೊಳ್ತಾ ಇದೆ. ಮುಂದಿನ ಹಂತದಲ್ಲಿ ಒಂದೊಂದೇ ದಾಖಲೆಗಳು ಬಿಡುಗಡೆ ಆಗ್ತವೆ.
ಅಲ್ಲ, ಪಿ ರಾಜು ಅವರು ಒಂದು ಕಾಲದಲ್ಲಿ ಪೊಲೀಸ್.